Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದ ಏಕೈಕ ಕಾನೂನು ವಿವಿಗೆ ಸಿಬ್ಬಂದಿ ಕೊರತೆ. ಕೇವಲ ಒಂಬತ್ತು ಸಿಬ್ಬಂದಿಯಲ್ಲಿ ನಡೀತಾ ಇದೆ ಕಾನೂನು ವಿವಿ. ಅನುದಾನದ ಕೊರತೆಯ ಜೊತೆಗೆ ವಿವಿಯಲ್ಲಿ ಸಿಬ್ಬಂದಿ ಕೊರತೆನೂ ಕೂಡ ಇದೆ. ಸರ್ಕಾರಕ್ಕೆ ಕಾನೂನು ವಿವಿ ಆಡಳಿತ ಮಂಡಳಿ ಪ್ರಸ್ತಾವನೆ ಸಲ್ಲಿಕೆ ಮಾಡಿರೋದು. ಮಾರ್ಗಸೂಚಿಯ ಪ್ರಕಾರ ವಿವಿಯಲ್ಲಿ ಐವತ್ತಾರಕ್ಕೂ ಹೆಚ್ಚು ಸಿಬ್ಬಂದಿ ಇರಬೇಕು. ಆದ್ರೆ ಕೇವಲ ಒಂಬತ್ತು ಜನ ಸಿಬ್ಬಂದಿಯಿಂದ ನಡೀತಿರುವಂತ ಕಾನೂನು ವಿವಿ. ಸಿಬ್ಬಂದಿ ಕೊರತೆಯಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಡೆತ ಬೀಳ್ತಾ ಇದೆ. ರಾಜ್ಯದ ಏಕೈಕ ಕಾನೂನು ವಿವಿ ಅಂತ ಹೆಸರು ಪಡ್ಕೊಂಡಿದೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಅಂತಂದ್ರೆ ಸಿಬ್ಬಂದಿನೇ ಇಲ್ಲ, ಸಿಬ್ಬಂದಿ ಕೊರತೆ. ಕೇವಲ ಒಂಬತ್ತೇ ಒಂಬತ್ತು ಸಿಬ್ಬಂದಿಯಲ್ಲಿ ಕಾನೂನು ವಿವಿ ನಡೀತಾ ಇದೆ ಅಂತಂದ್ರೆ ಇನ್ನು ಎಷ್ಟರ ಮಟ್ಟಿಗಲ್ಲಿ ಕ್ವಾಲಿಟಿ ಎಜುಕೇಶನ್ ಸಿಗ್ತದೆ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಅನುದಾನದ ಕೊರತೆಯ ಜೊತೆಗೆ ವಿವಿಯಲ್ಲಿ ಸಿಬ್ಬಂದಿನೂ ಇಲ್ಲ, ಈ ಕಡೆ ಅನುದಾನನೂ ಇಲ್ಲ, ಅಭಿವೃದ್ಧಿ ಮಾಡೋಣ ಅಂತಂದ್ರೆ ಆ ಕಡೆ ಸಿಬ್ಬಂದಿನೂ ಇಲ್ಲ. ಸರ್ಕಾರಕ್ಕೆ ಕಾನೂನು ವಿವಿ ಆಡಳಿತ ಮಂಡಳಿ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿದೆ. ಇಂತಿಂಥ ಪರಿಸ್ಥಿತಿ ಇದೆ, ದಯವಿಟ್ಟು ನಮಗೆ ಸಿಬ್ಬಂದಿ ಬೇಕು ಅಂತ. ಮಾರ್ಗಸೂಚಿಯ ಪ್ರಕಾರ ವಿವಿಯಲ್ಲಿ ಐವತ್ತಾರಕ್ಕೂ ಹೆಚ್ಚು ಸಿಬ್ಬಂದಿ ಇರಬೇಕು. ಐವತ್ತಾರು ಎಲ್ಲಿ, ಒಂಬತ್ತು ಎಲ್ಲಿ? ಆದ್ರೆ ಕೇವಲ ಒಂಬತ್ತು ಜನ ಸಿಬ್ಬಂದಿಯಿಂದ ಕಾನೂನು ವಿವಿ ನಡೀತಾ ಇದೆ ಅನ್ನೋದು ದುರಂತದಲ್ಲಿ ದುರಂತ. ಸಿಬ್ಬಂದಿ ಕೊರತೆಯಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಡೆತ ಬೀಳ್ತಾ ಇದೆ. ಏನ್ ಮಾಡಕ್ಕಾಗತ್ತೆ? ರಾಜ್ಯದಲ್ಲಿರೋದು ಏಕೈಕ ಕಾನೂನು ವಿವಿ, ಇಲ್ಲೇ ಈ ತರದ ಪರಿಸ್ಥಿತಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಅಲ್ವಾ? ಇದನ್ನ ಅರ್ಥ ಮಾಡ್ಕೊಳ್ಬೇಕಲ್ಲ. ಐವತ್ತಾರು ಸಿಬ್ಬಂದಿ ಇರೋಲ್ಲಿ ನೀವು ಒಂಬತ್ತು ಜನನ ಹಾಕಿದ್ರೆ ಕ್ವಾಲಿಟಿ ಹೆಂಗ್ ಮೇಂಟೈನ್ ಮಾಡ್ತಾರೆ, ಇನ್ನು ಎಷ್ಟು ಚೆನ್ನಾಗಿ ಇದು ನಡೀತಾ ಇರ್ಬೋದು ಅಂತ ಯೋಚಿಸ್ಬೇಕಾಗತ್ತೆ. ಸೊ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿದ್ದಾರೆ. ಸರ್ಕಾರದ ಕಡೆಯಿಂದ ಯಾವ ರೀತಿಯಾಗಿ ರಿಪ್ಲೈ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಸೊ ಸಿಬ್ಬಂದಿಯ ಜೊತೆಗೆ ಇಲ್ಲಿ ಅನುದಾನದ ಕೊರತೆಯೂ ಕೂಡ ಇದೆ ಅನ್ನೋದನ್ನ ಹೇಳ್ಕೊಳ್ತಾ ಇದ್ದಾರೆ.
ಸಿಬ್ಬಂದಿಗಳಿಗೆ ತಮಗೆ ಗೊತ್ತಿದೆ, ಕಾಯಂ ಸಿಬ್ಬಂದಿಗಳದು ಒಂದಲ್ಲ ಒಂದು ಸಮಸ್ಯೆಗಳು ಸರ್ಕಾರದಿಂದ, ಒಂದೊಂದಲ್ಲ ಒಂದಲ್ಲ ಒಂದು ಸಮಸ್ಯೆಗಳು. ಈಗ ಜಾತಿ ಗಣತಿ ಬಂತು, ಮತ್ತೆ ಮಧ್ಯದಲ್ಲಿ ಇನ್ಯಾವುದೋ ಜನಸಂಖ್ಯೆ ಒಳ ಮೀಸಲಾತಿ ಬಂತು.
ಒಳ ಮೀಸಲು ಒಳ ಮೀಸಲಾತಿ.
ಈಗ ಒಂದಲ್ಲ ಒಂದು ಹಾಗೆ ನಮಗೆ ಎಲ್ಲ ಪೋಸ್ಟ್ಪೋನ್ಮೆಂಟ್ ಆಗಿ ಈಗ ನಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಈಗ ನಮಗೆ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ವಿಶ್ವವಿದ್ಯಾಲಯಗಳು ನೀವು ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ನೀವು ಭರ್ತಿ ಮಾಡ್ಕೊಳ್ಬೋದು ಅಂತಕ್ಕಂಥ
ಎಷ್ಟು ವೇಕೆನ್ಸಿ ಖಾಲಿ ಇದೆ ಸರ್? ಎಷ್ಟು ವೇಕೆನ್ಸಿ ಖಾಲಿ ಇದೆ?
ವೇಕೆನ್ಸಿ ನೋಡಿ, ನಮಗೆ ಐವತ್ತಾರು ವೇಕೆನ್ಸಿ ನಮಗೆ ಸ್ಯಾಂಕ್ಷನ್ ಆಗಿರೋದು ಸರ್ಕಾರದಿಂದ. ಈಗ ಫುಲ್ ಟೈಮ್ ವೇಕೆನ್ಸಿ ಆಗಿ ನಮಗೆ ಒಂಬತ್ತು ಮಂದಿ ಇದ್ದಾರೆ. ಹತ್ತು ಮಂದಿ ಇದ್ರು ಒಬ್ರು ಬಿಟ್ಟು ಹೋದ್ರು, ನ್ಯಾಷನಲ್ ಲಾ ಸ್ಕೂಲ್ ವಾಪಸ್ ಹೋದ್ರು.
ಕೇವಲ ಒಂಬತ್ತೇ ಇದೆ.
ಒಂಬತ್ತೇ ಮಂದಿ ಒಂಬತ್ತೇ ಮಂದಿ. ಇನ್ನು ಮಿಕ್ಕದ್ದು ನಮಗೆ ಈಗ ಇಮಿಡಿಯೇಟಾಗಿ ನಮ್ಮ ನಮ್ಮ priority, our first priority is go for appointment immediately. ಯಾಕಂದರೆ ನಮಗೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗಿದೆ. ಸುಮಾರು ಸಾವಿರದ ಇನ್ನೂರು ವಿದ್ಯಾರ್ಥಿಗಳು ಇದ್ದ ಸಂಖ್ಯೆ ಸಾವಿರದ ಐನೂರು ಜನ ಆಗಿದ್ದಾರೆ ಇವತ್ತು ಕ್ಯಾಂಪಸ್ನಲ್ಲಿ. ನಮಗೆ ಅಗತ್ಯತೆ ಈಗ ರಿಕ್ರೂಟ್ಮೆಂಟ್ ಇದೆ. ರಿಕ್ರೂಟ್ಮೆಂಟ್ ಮಾಡೋದಕ್ಕೆ ನಮಗೆ ಈಗ ಆಲ್ರೆಡಿ ಸರ್ಕಾರದಿಂದ ನಾವು ಅನುಮತಿಯನ್ನೇ ಪಡ್ಕೊಂಡಿದ್ದೇವೆ. ಸಾ ಅತಿ ಶೀಘ್ರದಲ್ಲೇ ನಾವು ಪ್ರಕಟಣೆಯನ್ನು ಕೊಟ್ಟು ನಾವು ಫಿಲಪ್ ಮಾಡಲಿಕ್ಕೆ ತಯಾರು. ಈಗ ಕಾಯಂ ಸಿಬ್ಬಂದಿಗಳಿಗೆ ತಮಗೆ ಗೊತ್ತಿದೆ, ಕಾಯಂ ಸಿಬ್ಬಂದಿಗಳದ್ದು ಒಂದಲ್ಲ ಒಂದು ಸಮಸ್ಯೆಗಳು.
ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಏಕೈಕ ಕಾನೂನು ವಿಶ್ವವಿದ್ಯಾಲಯಕ್ಕೆ ನಿಯಮಾನುಸಾರವಾಗಿ ಐವತ್ತಾರಕ್ಕಿಂತ ಹೆಚ್ಚು ಸಿಬ್ಬಂದಿಗಳು ಅಲ್ಲಿ ಇರಬೇಕು. ಆದರೆ ಕೇವಲ ಒಂಬತ್ತು ಜನ ಸಿಬ್ಬಂದಿಗಳ ಮೇಲೆ ಮಾತ್ರ ಒಂದು ಏನು ಕಾಲೇಜು ಯೂನಿವರ್ಸಿಟಿ ನಡೀತಾ ಇದೆ. ಇದರಿಂದ ಅತ್ಯಂತ ಕಳಪೆ ಮಟ್ಟದ ಶಿಕ್ಷಣದ ವ್ಯವಸ್ಥೆ, ಅತ್ಯಂತ ಕಳಪೆ ಮಟ್ಟದ ಏನೋ ಒಂದು ಮ್ಯಾನೇಜ್ಮೆಂಟ್ ಇರುವುದರಿಂದ ಅಲ್ಲಿ ಸಿಬ್ಬಂದಿಗಳಿಗೂ ಮತ್ತು ಆಡಳಿತ ಮಂಡಳಿಗಳಿಗೂ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಕಳಪೆ ಮಟ್ಟದ ಶಿಕ್ಷಣ ದೊರಕ್ತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ, ನಿಮ್ಮ ಬಿಟ್ಟಿ ಭಾಗ್ಯಗಳನ್ನು ಬದಿಗಿಡಿ, ಕಾನೂನು ವ್ಯವಸ್ಥೆ ಸುವ್ಯವಸ್ಥೆಯನ್ನು ಕಾಪಾಡುವ ಹಿನ್ನೆಲೆಯಲ್ಲಿ ನ್ಯಾಯಾಂಗ ಮತ್ತು ವಿಶ್ವವಿದ್ಯಾಲಯಗಳಿಗೆ, ಕಾನೂನು ವಿಶ್ವವಿದ್ಯಾಲಯಗಳಿಗೆ ಸಿಬ್ಬಂದಿಗಳ ಭರ್ತಿಯನ್ನು ಮಾಡಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಏಕೈಕ ಕಾನೂನು ವಿಶ್ವವಿದ್ಯಾಲಯಕ್ಕೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಷ್ಠಿತ ಕಾನೂನು ವಿಶ್ವವಿದ್ಯಾಲಯ ನಮ್ಮ ಹುಬ್ಬಳ್ಳಿಯ ನವನಗರದಲ್ಲಿದೆ. ಇದು ನೂರ ಐವತ್ತಕ್ಕೂ ಹೆಚ್ಚು ಪ್ರತಿಶತ ಕಾ ಇದರ ಕಾಲೇಜುಗಳನ್ನ ಹೊಂದಿದೆ. ಆದರೆ ಇಲ್ಲಿ ಐವತ್ತಾರಕ್ಕೂ ಹೆಚ್ಚು ನಮ್ಮ ಪ್ರಾಚಾರ್ಯರು ಇರಬೇಕಿತ್ತು. ಸಿಬ್ಬಂದಿಗಳ ಕೊರತೆ ತುಂಬ ಇದೆ. ಇಲ್ಲಿ ಕೇವಲ ಈಗ ಒಂಬತ್ತರಿಂದ ಹತ್ತು ಜನ ಸಿಬ್ಬಂದಿಗಳಿದ್ದಾರೆ ಅಂತ ಹೇಳ್ತಾರೆ. ಆದರೆ ಈ ಕಾಲೇಜಲ್ಲಿ ನಮ್ಮ ಕಾನೂನು ವಿದ್ಯಾರ್ಥಿಗಳಿಗೆ ಏನು ಇವರು ಕಲಿಸ್ತಾರೆ? ಐವತ್ತಾರಕ್ಕೂ ಹೆಚ್ಚು ಸಿಬ್ಬಂದಿಗಳು ಇಲ್ಲಿ ಪೂರಕ ಇರಬೇಕಿತ್ತು. ಇದರಲ್ಲಿ ಬರೀ ಒಂಬತ್ತು ಜನಗಳಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಇವರು ಕಲಿಸೋದು ಕಾಣಿಸ್ ಕಾಣಿಸೋದಿಲ್ಲ. ಆದರೂ ಮತ್ತು ಈ ಕರ್ನಾಟಕದಲ್ಲಿ ಈ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂದ್ರೆ ಇವರು ನಮ್ಮ ವಿದ್ಯಾರ್ಥಿಗಳು ಇದಕ್ಕೆ ಮುಖ್ಯ ಏನು ಪಿಲ್ಲರ್ ಆಗ್ತಾರೆ. ಅಂಥವ್ರಿಗೆ ಈ ಪಿಲ್ಲರೇ ಇಲ್ಲಿ ನಮ್ಮ ಬೇಸ್ಮೆಂಟ್ ಇವ್ರು ಕೊಡೋದಿಲ್ಲ ಅಂತಂದ್ರೆ ಇದು ಏನು ಸಮರ್ಪಕವಾಗಿ ನಮ್ಮ ಕಾನೂನು ವಿಶ್ವವಿದ್ಯಾಲಯ ಇಲ್ಲಿ ಹುಬ್ಬಳ್ಳಿಯಲ್ಲಿ ನಡೆಯಲ್ಲ. ಸರ್ಕಾರ ಇದಕ್ಕೆ ಪೂರಕವಾಗಿ ಸಿಬ್ಬಂದಿಯನ್ನ ಒದಗಿಸಬೇಕು, ನಮ್ಮ ನೇಮಕ ಮಾಡಬೇಕು. ನಮ್ಮ ವಿದ್ಯಾರ್ಥಿಗಳಿಗೆ ಏನು ವಿದ್ಯಾಭ್ಯಾಸಕ್ಕೆ ಮುಖ್ಯವಾದದ್ದೇ ಅವ್ರ ಸಿಬ್ಬಂದಿ. ಅದೇ ಇಲ್ಲ ಅಂದ್ರೆ ನಮ್ಮ ವಿದ್ಯಾರ್ಥಿಗಳ ದೊಡ್ಡ ಹೊಡೆತ ಬೀಳ್ತದ. ಅದನ್ನು ಸರ್ಕಾರ ಬೇಗ ಗಮನಕ್ಕೆ ತಗೊಂಡು ಸರಿ ಮಾಡಬೇಕು.